Tirupati laddu ವಿವಾದದಿಂದ ಕರ್ನಾಟಕದಲ್ಲೂ ಅಲರ್ಟ್ ಆಗಲಾಗಿದೆ. ದೇವಸ್ಥಾನಗಳಲ್ಲಿ ಬಳಸುವಂತ ತುಪ್ಪದ ಪರೀಕ್ಷೆಗೆ ತೀರ್ಮಾನವನ್ನ ಮಾಡಲಾಗಿದೆ. ಆಹಾರ ಇಲಾಖೆಗೆ ಸಚಿವ ದಿನೇಶ್ ಗುಂಡೂರಾವ್ ಈ ಆದೇಶವನ್ನ ಕೊಟ್ಟಿದ್ದಾರೆ. ಜನ ಭಕ್ತಿ ಭಾವದಿಂದ ತಿರುಪತಿಗೆ ಹೋಗಿ ಕಣ್ಣಿಗೊತ್ತಿ ಪ್ರಸಾದವನ್ನ ಸ್ವೀಕಾರ ಮಾಡ್ತಾ ಇದ್ರು. ಹೋಗಿ ಬಂದವರು ಆ ಲಡ್ಡುವನ್ನ ತಗೊಂಬಂದು ಹಂಚ್ತಾ ಇದ್ರು ಕೂಡ. ಆದ್ರೆ ಈ ಭಕ್ತಿ ಮೇಲೆ, ಪಾವಿತ್ರತೆ ಮೇಲೆ ಅನುಮಾನಗಳು ವ್ಯಕ್ತವಾಗಿರೋದ್ರಿಂದ ಕರ್ನಾಟಕದಲ್ಲಿ ಈ ತರದ ಆಗಬಾರ್ದು ಅನ್ನೋ ನಿಟ್ಟಿನಲ್ಲಿ ಈಗ ಸರ್ಕಾರ ಅಲರ್ಟ್ ಆಗಿದೆ. ರಾಜ್ಯದ ಎಲ್ಲಾ ದೇವಸ್ಥಾನಗಳಲ್ಲೂ ಕೂಡ ತುಪ್ಪದ ಪರೀಕ್ಷೆಗೆ ಮುಂದಾಗಿದೆ ಸರ್ಕಾರ. ತುಪ್ಪದ ಸ್ಯಾಂಪಲ್ಗಳ ಪರೀಕ್ಷೆಗೆ ಸೂಚನೆಯನ್ನ ಖುದ್ದಾಗಿ ಸಚಿವರೇ ಕೊಟ್ಟಿದ್ದಾರೆ. ಲ್ಯಾಬ್ಗೆ ಕಳಿಸಿ ಟೆಸ್ಟ್ ಮಾಡಿಸೋದಕ್ಕೆ ಆದೇಶವನ್ನ ನೀಡಲಾಗಿದೆ. ಅಗತ್ಯವಿದ್ರೆ ಪ್ರಸಾದ ಪರಿಶೀಲನೆ ಕೂಡ ಮಾಡಬೇಕು, ಕೇವಲ ತುಪ್ಪ ಮಾತ್ರ ಅಲ್ಲ ಅಂತೇಳಿ ರಾಜ್ಯ ಸರ್ಕಾರ ಈಗ ತೀರ್ಮಾನಕ್ಕೆ ಬಂದಿದೆ. ಈ ಬಗ್ಗೆ ಆದೇಶವನ್ನ ಕೂಡ ದಿನೇಶ್ ಗುಂಡೂರಾವ್ ಅವರು ಕೊಟ್ಟಿದ್ದಾರೆ. ಪ್ರಸಾದ ಗುಣಮಟ್ಟಕ್ಕೂ ಕೂಡ ಟೆಸ್ಟ್ ಅನ್ನ ಮಾಡಲಾಗುತ್ತೆ.
ಪರೀಕ್ಷೆ ಮಾಡಿಸ್ತೀವಿ. ಯಾಕೆಂದರೆ ಇವಾಗ ಆಂಧ್ರದವರು ನಂದಿನಿ ತುಪ್ಪ ತೊಗೊಳ್ತೀವಿ ಅಂತ ಹೇಳಿದ್ದಾರೆ. ಯಾಕೆಂದರೆ ಇದು ಸ್ವಚ್ಛವಾಗಿರ್ತದೆ, ಯಾವುದೇ ರೀತಿ ಕಲಬೆರಕೆ ಆಗಿರೋದಿಲ್ಲ ಅಂತ. ಯಾಕೆಂದರೆ ಇದು ಆಂಧ್ರದ ಒಂದು ರಿಪೋರ್ಟು ಏನು ಅಂತ ನಮಗಿನ್ನೂ ಪೂರ್ತಿ ಮಾಹಿತಿ ಇಲ್ಲ. ಆದರೆ ಅದರ ಆಧಾರದ ಮೇಲೆ ಏನಾದರೂ ಬೇರೆ ಬೇರೆ ಈ ತುಪ್ಪ ಮತ್ತು ಅಡುಗೆ ಮಾಡೋದೇ ಎಣ್ಣೆಗಳಲ್ಲಿ ಬೇರೆ ಬೇರೆ ಕೊಬ್ಬಿನ ಅಂಶಗಳನ್ನು ಸೇರಿಸಿರ್ತಾರಾ ಇಲ್ವಾ, ಅದನ್ನು ಕೂಡ ನಾವು ವಿಚಾರಣೆ ಮಾಡಬೇಕಾಗ್ತದೆ. ಅದನ್ನು ನಮ್ಮ ಇಲಾಖೆಯ ನಮ್ಮ ಆಯುಕ್ತರಿಗೆ ನಾನು ಹೇಳಿದ್ದೀನಿ, ಇದರ ಮೇಲೆ ನೀವು ಸ್ವಲ್ಪ ವಿಚಾರಣೆ ಮಾಡಿ.
ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ಹಂಸಶ್ಯಾಮಲ. ಹಂಸಶ್ಯಾಮಲ, ಸರ್ಕಾರ ಒಂದಿಟ್ಟ ಹೆಜ್ಜೆಯನ್ನೇನೋ ಇಡ್ತಾ ಇದೆ, ಹೌದು, ಎಚ್ಚೆತ್ಕೊಂಡಿದೆ. ಈಗ ಮುಜರಾಯಿ ಇಲಾಖೆ ದೇವಸ್ಥಾನದಲ್ಲಿ ಮಾತ್ರ ಈ ತರ ತುಪ್ಪದ ಪರೀಕ್ಷೆ ಆಗುತ್ತಾ? ಎಲ್ಲಾ ದೇವಸ್ಥಾನಗಳಲ್ಲೂ, ಪ್ರೈವೇಟ್ ದೇವಸ್ಥಾನಗಳಲ್ಲೂ ಆಗುತ್ತಾ? ಬರೀ ತುಪ್ಪವನ್ನ ಮೊದಲ ಹಂತದಲ್ಲಿ ಪರೀಕ್ಷೆ ಮಾಡ್ತಾರಾ ಅಥವಾ ಅಗತ್ಯ ಬಿದ್ರೆ ಪ್ರಸಾದ ಎರಡನೇ ಹಂತದಲ್ಲಿ ಪರೀಕ್ಷೆ ಮಾಡ್ತಾರಾ?
ನವಿತಾ, ಖಂಡಿತವಾಗಿ ಈ ಒಂದು ತಿಮ್ಮಪ್ಪನ ಪ್ರಸಾದದ ಎಫೆಕ್ಟ್ ರಾಜ್ಯದ ಮೇಲೆ ಆಗಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇಷ್ಟು ದಿನ ಇಲ್ದಿರುವಂತಹ ಒಂದು ತುಪ್ಪದ ಪರೀಕ್ಷೆಗೆ ಈಗ ಆರೋಗ್ಯ ಇಲಾಖೆ ಹಾಗೂ ಆಹಾರ ಸುರಕ್ಷತಾ ಗುಣಮಟ್ಟದ ಇಲಾಖೆ ಕೂಡ ಮುಂದಾಗಿರುವಂಥದ್ದು. ದಿನೇಶ್ ಗುಂಡೂರಾವ್ ಅವರು ಕೂಡ ಹೇಳ್ತಿದ್ರು, ಆ ಎಲ್ಲಾ ಕಡೆಗಳಲ್ಲಿ ಅಂದ್ರೆ ಮುಜರಾಯಿ ಇಲಾಖೆಗಳಲ್ಲಿ ಎಲ್ಲೆಲ್ಲಿ ಪ್ರಸಾದವನ್ನ ತಯಾರು ಮಾಡ್ತಾರೆ ಅಲ್ಲಿ, ಹಾಗೇನೆ ಪ್ರೈವೇಟ್ ಟೆಂಪಲ್ಗಳು, ಹಾಗೆಯೇ ರಾಜ್ಯಕ್ಕೆ ಬರುವಂತಹ ಬೇರೆ ಬೇರೆ ಕಂಪನಿಗಳ ಒಂದು ಬ್ರ್ಯಾಂಡೆಡ್ಗಳು ಏನಿರುತ್ತೆ, ಕೇವಲ ಇಲ್ಲಿ ನಂದಿನಿ ತುಪ್ಪ ಮಾತ್ರ ಬರೋದಿಲ್ಲ, ರಾಜ್ಯದಲ್ಲಿ ಬೇರೆ ಬ್ರ್ಯಾಂಡ್ಗಳ ತುಪ್ಪಗಳನ್ನು ಕೂಡ ಇಲ್ಲಿ ಮಾರಾಟ ಮಾಡಲಾಗುತ್ತೆ. ಅನೇಕ ಬ್ರ್ಯಾಂಡ್ಗಳು ಕೂಡ ಮಾರುಕಟ್ಟೆಯಲ್ಲಿ ಸಿಗುತ್ತೆ. ಇಂತಹ ಎಲ್ಲ ತುಪ್ಪಗಳನ್ನು ಕೂಡ ಆ ಸ್ಯಾಂಪಲ್ ಆಗಿ ಎಲ್ಲ ಒಂದು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳು, ಬೆಂಗಳೂರು ಸೇರಿದಂತೆ ಹಲವು ಭಾಗಗಳಲ್ಲಿ ಈ ಒಂದು ರ್ಯಾಂಡಮ್ ಆಗಿ ಒಂದು ಸ್ಯಾಂಪಲ್ ಟೆಸ್ಟ್ ಅನ್ನ ಪಡಿಬೇಕು ಅನ್ನುವಂತಹ ಒಂದು ಆದೇಶವನ್ನ ಈಗಾಗಲೇ ನೀಡಿರುವಂತದ್ದು. ಈ ಹಿಂದೆನೂ ಕೂಡ ನಾವು ನೋಡಿದ್ವಿ, ಬೇರೆ ಬೇರೆ ಕಲಬೆರಕೆ ತುಪ್ಪಗಳು ಕೂಡ ರಾಜ್ಯದಲ್ಲಿ ಸಿಗುತ್ತೆ, ಮಾರಾಟವಾಗ್ತಿದೆ ಅಂತ. ಆದ್ರೆ ಅದು ಆ ಒಂದು ಕ್ಷಣಕ್ಕೆ ಒಂದಷ್ಟು ಸುದ್ದಿ ಆಗ್ತಿತ್ತು, ಸುಮ್ಮನೆ ಆಗ್ತಿತ್ತು. ಆದ್ರೆ ಈಗ ಈ ಒಂದು ಪ್ರಸಾದಕ್ಕೆ ಬಳಸುವ ತುಪ್ಪದ ವಿಚಾರ ಬಂದಂತಹ ವಿಚಾರದ ಬೆನ್ನಲ್ಲೇನೆ ಈಗ ಸ್ಟ್ರಿಕ್ಟ್ ಆಗಿ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸಬೇಕು, ಪರಿಶೀಲನೆ ನಡೆಸಬೇಕು ಅನ್ನುವಂತಹ ಒಂದು ಸೂಚನೆಯನ್ನ ಕೊಟ್ಟಿರುವಂತದ್ದು. ಹೀಗಾಗಿಯೇ ಈಗಾಗಲೇ ಅಧಿಕಾರಿಗಳು ಏನು ಬೇರೆ ಬೇರೆ ಕಡೆಗಳಲ್ಲಿ ಯಾವುದೆಲ್ಲ ಬ್ರ್ಯಾಂಡ್ಗಳು ತುಪ್ಪಗಳು ಇಲ್ಲಿ ಲಭ್ಯವಾಗುತ್ತೆ ಆ ಎಲ್ಲಾ ಬ್ರ್ಯಾಂಡ್ಗಳ ತುಪ್ಪದ ಸ್ಯಾಂಪಲ್ಸ್ಗಳನ್ನ ಈಗಾಗಲೇ ತೆಗೆದುಕೊಳ್ಳೋದಕ್ಕೆ ಮುಂದಾಗಿರುವಂತದ್ದು. ಇದರ ಜೊತೆಗೆ ಏನು ನಾವು ಈ ಹಿಂದೆನೂ ನೋಡ್ಬೋದು, ರಾಜ್ಯದಲ್ಲೂ ಕೂಡ ಕೆಲವೊಂದು ದೇವಾಲಯಗಳಲ್ಲಿ ಒಂದು ಪ್ರಸಾದ ತಿಂದು ಅಸ್ವಸ್ಥರಾಗಿರುವಂತಹ ಒಂದು ಪ್ರಕರಣವನ್ನು ಕೂಡ ಕಂಡು ಬಂದಿತ್ತು. ಈ ನಿಟ್ಟಿನಲ್ಲಿ ಪ್ರಸಾದವನ್ನು ಕೂಡ ಪರಿಶೀಲನೆ ಮಾಡೋದಕ್ಕೆ ಈಗ ಅಧಿಕಾರಿಗಳಿಗೆ ಸೂಚನೆಯನ್ನು ಕೊಟ್ಟಿರುವಂತದ್ದು. ಪ್ರಸಾದಕ್ಕೆ ಏನೆಲ್ಲ ಒಂದು ಪದಾರ್ಥಗಳನ್ನ ಹಾಕ್ತಾರೆ, ಅದರ ಕ್ವಾಲಿಟಿ ಹೆಂಗಿರುತ್ತೆ, ಎಷ್ಟರ ಮಟ್ಟಿಗೆ ಕ್ವಾಂಟಿಟಿಯನ್ನು ಕ್ವಾಲಿಟಿಯನ್ನು ಕೂಡ ಇಲ್ಲಿ ಕಾಯ್ದುಕೊಳ್ಳಲಾಗುವುದು ಅನ್ನುವಂತಹ ನಿಟ್ಟಿನಲ್ಲಿ ಆ ಒಂದು ಪರಿಶೀಲನೆಗೂ ಕೂಡ ಸೂಚನೆಯನ್ನು ಕೊಡಲಾಗಿದೆ.
Okay,
ಈ ನಿಟ್ಟಿನಲ್ಲಿ ತುಪ್ಪ ಹಾಗೂ ಪ್ರಸಾದ ಎರಡರ ಮೇಲೇನೂ ಕೂಡ ಈಗ ಪರೀಕ್ಷೆ ಮಾಡಿ ಪರಿಶೀಲನೆಗೆ ಈಗ ರಾಜ್ಯ ಸರ್ಕಾರ ಮುಂದಾಗಿರುವಂತದ್ದು.
fine.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.